ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ಅದರಂತೆ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಸಕಲ ವಿಧವಾದ ಕೆಟ್ಟತನಕ್ಕೆ ಕಾರಣವಾದ ಆಸೆ. ಪ್ರಿಯರೇ, ಮನುಷ್ಯರಲ್ಲಿ ಅನೇಕ ವಿಧವಾದ ಆಸೆಗಳುಂಟು. ಆದರೆ ಅದು ದೇವರು ಮೆಚ್ಚುವ ಆಸೆಯ ಅಥವಾ ದೇವರಿಗೆ ವಿರುದ್ಧವಾದ ಆಸೆಯ ಅಂತ ತಿಳಿಯುವುದು ಬಹಳ ಮುಖ್ಯ. ಮತ್ತು ಆ ಆಸೆ ನಮ್ಮ ಜೀವಿತಗಳಿಗೆ ಒಳ್ಳೆಯ ದಾರಿಗೆ ಕರೆದುಕೊಂಡು ಹೋಗುತ್ತದಾ ಅಥವಾ ನಮ್ಮನ್ನು ನಾಶನದ ದಾರಿಗೆ ನಡೆಸುತ್ತದಾ ಎನ್ನುವಂಥದ್ದನ್ನು ಮೊದಲೇ ತಿಳಿದುಕೊಳ್ಳುವಂಥದ್ದು ಬಹಳ ಮುಖ್ಯ. ಕರ್ತನಲ್ಲಿ ಪ್ರಿಯರೇ, ಅನೇಕ ಜನರಲ್ಲಿ ನಾವು ಐಶ್ವರ್ಯವಂತರಾಗಬೇಕು ಎನ್ನುವ ಆಸೆ ಅತಿ ಪ್ರಾಮುಖ್ಯವಾಗಿ ಕಾಣಿಸುತ್ತದೆ. ಈ ಆಸೆ ಅನೇಕರಲ್ಲಿ ಕಾಣಿಸುತ್ತದೆ. ಅದಕ್ಕಿಂತ ಉತ್ತಮವಾದ ಹೇಳಿಕೆ ಅಂದರೆ, ಐಶ್ವರ್ಯವಂತಿಕೆಯನ್ನು ಬೇಡ ಎನ್ನುವ ಜನರು ಬೆರಳೆಣಿಕೆಯಷ್ಟು ಮಾತ್ರ ಸಿಗಬಹುದು. ಈ ಆಸೆ ಅವರಲ್ಲಿ ನಾನಾ ವಿಧವಾದ ಕಾರಣಗಳಿಂದ ಬಂದಿರಬಹುದು. ಹಣವಿಲ್ಲದ ಕಾರಣ, ಅಥವಾ ಇತರರಿಂದ ಅವರಿಗೆ ಉಂಟಾದ ಅವಮಾನದಿಂದ ಬಂದಿರಬಹುದು, ಅಥವಾ ಜೀವನ ನರಕದಷ್ಟು ಕಷ್ಟಕರ ಎನ್ನಿಸಿರಬಹುದು. ಇನ್ನು ಹಲವು ಕಾರಣಗಳಿರಬಹುದು. ಕರ್ತನಲ್ಲಿ ಪ್ರಿಯರೇ, ಈಗ ನಿಮಗೆ ಗೊತ್ತಾಗಿರಬಹುದು ನಮ್ಮ ಈ ದಿನದ ಅಂಶ ಹಣದಾಸೆ. ಬನ್ನಿ, ವಾಕ್ಯದಿಂದ ಇದನ್ನು ತಿಳಿದುಕೊಳ್ಳೋಣ. 1ನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 9ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರೆಲ್ಲರೂ ದುಷ್ಪ್ರೇರಣೆ ಎಂಬ ಉರ್ಲಿನಲ್ಲಿ ಸಿಕ್ಕಿಕೊಂಡು ಬುದ್ಧಿವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ.
ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತದೆ. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಎಲೈ ದೇವರ ಮನುಷ್ಯನೇ, ನೀನಾದರೋ ಇವುಗಳಿಗೆ ದೂರವಾಗಿರು. ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸಪಡು. ಹಾಗಾದರೆ ಹಣ ಗಳಿಕೆ ಅನ್ನುವಂಥದ್ದು ಇಷ್ಟೊಂದು ಕೆಟ್ಟದ? ಹಾಗಾದರೆ ನಾವು ಬದುಕುವುದು ಹೇಗೆ? ಹಣವಿಲ್ಲದೆ ಇದ್ದರೆ ನಾವು ಬದುಕೋದೇ ತುಂಬ ಕಷ್ಟ ಆಗುತ್ತಲ್ಲ. ಈ ವಾಕ್ಯಗಳು ಈ ರೀತಿಯಾಗಿ ಹೇಳಿದ್ರೆ ಹೇಗೆ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ. ಆದರೆ ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನ ಸಾಗಿಸುವುದಕ್ಕೆ ಎಷ್ಟು ಬೇಕೋ ಅಷ್ಟು ಹಣವಿದ್ದರೆ ಸಾಕು. ಅದಕ್ಕಿಂತ ಆಸೆ ಪಡ್ತೀವಲ್ಲ, ದುರಾಸೆ ಅಂತಾರೆ. ಈ ಒಂದು ದುರಾಸೆ ಅಥವಾ ಆಸೆ ನಮ್ಮನ್ನು ನಾಶನದ ದಾರಿಗೆ ಕರೆದುಕೊಂಡು ಹೋಗುತ್ತೆ. ಬನ್ನಿ ಇಲ್ಲಿ ನೋಡಿ, ಜ್ಞಾನೋಕ್ತಿಗಳ 30ನೇ ಅಧ್ಯಾಯ 8 ಮತ್ತು 9ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನನ್ನಿಂದ ಕಪಟವನ್ನು ಸುಳ್ಳು ಮಾತನ್ನು ತೊಲಗಿಸು, ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ ನನಗೆ ತಕ್ಕಷ್ಟು ಆಹಾರವನ್ನು ಭೋಜನ ಮಾಡಿಸು. ಹಾಗಾದರೆ ಹೊಟ್ಟೆ ತುಂಬಿದವನಾದರೆ ಯೆಹೋವನು ಯಾರೋ ಎಂದು ನಿನ್ನನ್ನು ತಿರಸ್ಕರಿಸೇನು. ಬಡವನಾದರೆ ಕಳ್ಳತನ ಮಾಡಿ ನನ್ನ ದೇವರಾದ ನಿನ್ನ ಹೆಸರನ್ನು ಅಯೋಗ್ಯವಾಗಿ ಎತ್ತೇನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯದ ಮೂಲಕ, ಅಂದರೆ ಈ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಇದರಂತೆ ಬಾಳುವುದು ತುಂಬ ಕಷ್ಟ, ಆದಾಗ್ಯೂ ಸಾಧ್ಯ. ಯಾವಾಗ ಈ ಲೋಕಕ್ಕಿಂತ, ಇಲ್ಲಿರುವ ಎಲ್ಲ ಆಸೆ ಆಕಾಂಕ್ಷೆಗಳಿಗಿಂತ ನಮ್ಮನ್ನು ಸೃಷ್ಟಿ ಮಾಡಿದಂಥ ತಂದೆಯಾದ ದೇವರು, ನಮಗಾಗಿ ಪ್ರಾಣ ತ್ಯಾಗ ಮಾಡಿದಂಥ ಯೇಸು ಕ್ರಿಸ್ತನು ಎಲ್ಲರಿಗಿಂತ ಹೆಚ್ಚು ಅನ್ನೋ ಭಾವನೆ ನಮ್ಮ ಹೃದಯಗಳಲ್ಲಿ ಬಂದಾಗ ಈ ಒಂದು ವಾಕ್ಯಗಳಂತೆ ನಾವು ನಡೆದುಕೊಳ್ಳುವಲು ಸಾಧ್ಯವಾಗುತ್ತೆ. ಬನ್ನಿ, ವಿಮೋಚನಾ ಕಾಂಡ 23ನೇ ಅಧ್ಯಾಯ 8ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಲಂಚವನ್ನು ತೆಗೆದುಕೊಳ್ಳಬಾರದು, ಲಂಚವು ಕಣ್ಣುಳ್ಳವರನ್ನು ಕುರುಡರಂತೆ ಮಾಡುತ್ತದೆ, ನಿರಪರಾಧಿಯಾದವನ ನ್ಯಾಯವನ್ನು ಕೆಡಿಸುತ್ತದೆ.
ಧರ್ಮೋಪದೇಶ ಕಾಂಡ 16ನೇ ಅಧ್ಯಾಯ 19ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ನ್ಯಾಯವನ್ನು ಬಿಟ್ಟು ತೀರ್ಮಾನ ಮಾಡಬಾರದು, ಪಕ್ಷಪಾತ ಮಾಡಬಾರದು, ಲಂಚ ತೆಗೆದುಕೊಳ್ಳಬಾರದು. ಲಂಚವು ಬುದ್ಧಿವಂತರನ್ನು ಕುರುಡರಂತೆ ಮಾಡುತ್ತದೆ, ನಿರಪರಾಧಿಗಳ ನ್ಯಾಯವನ್ನು ಕೆಡಿಸುತ್ತದೆ ಎಂದು ಬರೆಯಲ್ಪಟ್ಟಿದೆ. ಅದೇ ಜ್ಞಾನೋಕ್ತಿ 22 ಮತ್ತು 1ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ, ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ, ಬೆಳ್ಳಿ ಬಂಗಾರಕ್ಕಿಂತಲೂ ಸತ್ಕೀರ್ತಿಯು ಅಮೂಲ್ಯ ಎಂದು ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿ 23:4 ದುಡ್ಡಿನಾಸೆಯಿಂದ ದುಡಿಯಬೇಡ, ಸ್ವಬುದ್ಧಿಯನ್ನೇ ಆಶ್ರಯಿಸಬೇಡ ಎಂದು ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಗಳ ಮುಖಾಂತರ ಸ್ಪಷ್ಟವಾಗಿ ನಮಗೆ ತಿಳಿಸಲ್ಪಡ್ತಾ ಇದೆ, ಹಣದ ಆಸೆಗೋಸ್ಕರ ದುಡಿಯಬೇಡ. ಜೀವನ ಸಾಗಿಸುವುದಕ್ಕಾಗಿ ಎಷ್ಟು ಹಣ ಬೇಕೋ ಅಷ್ಟನ್ನೇ ಕೊಟ್ಟು ನನ್ನನ್ನು ನಡೆಸು ಸ್ವಾಮಿ ಅಂತ ನಾವು ತಂದೆ ದೇವರಲ್ಲಿ ಕೇಳ್ಕೋಬೇಕು. ಇದು ನಮ್ಮ ಜೀವನಕ್ಕೂ ದೇವರ ದೃಷ್ಟಿಯಲ್ಲಿ ಒಳ್ಳೆಯದಾದಂತಹ ಪ್ರಾರ್ಥನೆ ಮತ್ತು ನೆಮ್ಮದಿಯ ಜೀವನ ಇದರಲ್ಲೇ ನಾವು ಕಾಣ್ಬೋದು. ಯಾಕಂದ್ರೆ ನಾವು ಹೆಚ್ಚು ಹೆಚ್ಚು ಐಶ್ವರ್ಯವಂತರಾಗೋದಕ್ಕೆ ಮುಂದೆ ಮುಂದೆ ಹೋಗ್ತಾ ಇದ್ದಷ್ಟು ಅದು ನಮಗೇ ಗೊತ್ತಿಲ್ದಂಗೆ ನಮ್ಮನ್ನ ಪಾಪದ ಹಾದಿಗೆ ಎಳೀತದೆ. ಅದು ಮೊದಲೇ ನಮಗೆ ಗೊತ್ತಾಗೋದಿಲ್ಲ. ಆ ಪಾಪದ ಹಾದಿನಲ್ಲಿ ಬಿದ್ದು ನಾಶನಕ್ಕೂ ಹೋಗೋವರೆಗೂ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಅರಿವೇ ಬರದೇ ಇರೋ ಥರ ಸೈತಾನ ನಮ್ಮನ್ನ ಕಟ್ಟಾಕಿರ್ತಾನೆ. ಹಾಗಾಗಿ ದಯವಿಟ್ಟು ಆ ಸೈತಾನನ ಬಲೆಗೆ ಸಿಕ್ಕಾಕೊಳ್ಬೇಡ್ರಿ. ಒಂದು ವೇಳೆ ಎಲ್ಲರೂ ಬಡವರಾಗಿರೋದಿಲ್ಲ, ಬಡತನಗಳನ್ನು ಸಿರಿತನವನ್ನು ಹಂಚುವುದು ತಂದೆಯಾದ ದೇವರ ಕರ್ತವ್ಯ, ಆತನ ಕೆಲಸವೇ ಆಗಿದೆ. ಹಾಗಾಗಿ ಏನೇ ನಮ್ಮ ಜೀವಿತದಲ್ಲಿದ್ದರೂ, ಬಡತನದಲ್ಲಿದ್ದರೂ ಐಶ್ವರ್ಯವಂತರಾಗಿದ್ದರೂ ಎಲ್ಲವೂ ದೇವರದ್ದೇ ಅಂತ ದೇವರಿಗೆ ಸಮರ್ಪಿಸಿ ಜೀವಿಸುವುದು ಅತಿ ಪ್ರಾಮುಖ್ಯವಾದದ್ದು ಮತ್ತು ಇದೇ ಒಳ್ಳೆಯದಾಗಿದೆ. ಯಾಕೆಂದರೆ ಈ ಲೋಕದಲ್ಲಿರುವಂಥದ್ದು ಯಾವುದೂ ನಮ್ದಲ್ಲ, ನಾವು ಉಸಿರಾಡ್ತಿರೋ ದೇಹನೂ ನಮ್ದಲ್ಲ, ಇದು ಸಹಿತ ತಂದೆ ದೇವರಿಂದ ನಮಗೆ ಸಿಕ್ಕಿರುವಂಥದ್ದು. ಹಾಗಾಗಿ ಎಲ್ಲವನ್ನು ದೇವರಿಗೆ ಒಪ್ಪಿಸಿ ಆತನ ಚಿತ್ತಕ್ಕೆ ತಲೆಬಾಗಿ ಬಾಳುವಂಥದ್ದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾದ ಜೀವಿತವಾಗಿದೆ. ಹಾಗಾಗಿ ಕರ್ತನು ನಿಮ್ಮೆಲ್ಲರನ್ನು ಆತನ ಇಚ್ಛೆಯಂತೆಯೇ ನಡೆಸಲಿ. ಆತನ ಕೃಪೆ ಶಾಶ್ವತವಾಗಿ ನಿಮ್ಮೆಲ್ಲರ ಜೊತೆ ನೆಲೆಯಾಗಿರಲಿ. ಆಮೇನ್.